ಈ ಒಂದು ಐಡಿಯಾ ಎಲ್ಲರ ತಲೆಯಲ್ಲೂ ಬಂದಿರುತ್ತೆ. ಎಂತ ಅಂದ್ರೆ, ಟ್ಯಾಂಕಿಂದ ಬಪ್ಪು ನೀರಿನ ಪೈಪಿಗೆ ಒಂದು ಮೋಟ್ರ್ ಕೂರಿಸಿ ನಲ್ಲಿ ನೀರು ತಿರ್ಸ್ದಳಿಕೆಲ್ಲ ಆ ಮೋಟ್ರ್ ರನ್ ಆಗಿ ಕರೆಂಟ್ ರೆಡಿ ಆಗಿ ನಾವು ಮನೆಗೆ ಆ ಕರೆಂಟ್ ಯೂಸ್ ಮಾಡೋದು. ನಿಮ್ಮ ತಲೆಂಗೂ ಐಡಿಯಾ ಬಂದಿತ್ತಲ್ಲ, ಅದನ್ನೇ ನಾವಿವತ್ತು ರೆಡಿ ಮಾಡಿ ಕಾಂಬ. ಇದು ಫೇಕ್ ಆಗಿರ್ಬೋದು ಅಂತ ಹೇಳೋರಿಗೆ ಒಂದು ಸೂಚನೆ, ಇದು ನಾರ್ಮಲ್ ಡಿ ಸಿ ಮೋಟರ್ ಅಲ್ಲ, ಇದು ಸಿಂಕ್ರೊನಸ್ ಮೋಟಾರ್. ಅಂದ್ರೆ ಈ ಎರಡು ವೈರ್ ತಗೊಂಡು ಹೋಗಿ ಕರೆಂಟ್ಗೆ ಸಿಕ್ಸ್ರೆ ಇದು ಗರಬರ ಗರಬರ ಅಂದೇಳಿ ತಿರುಗತ್ತೆ. ಹಾಗೆ ಇದನ್ನ ನಾವು ಕೈಯಲ್ಲಿ ತಿರ್ಸ್ರೆ ಇಲ್ಲಿ ಕರೆಂಟ್ ಬರುತ್ತೆ. ಇನ್ನೂ ಗೊತ್ತಾಗಿಲ್ಲ ಅಂದ್ರೆ ತೋರಿಸ್ತೇನೆ. ಇಲ್ಲಿ ಬಲ್ಬ್ ಮತ್ತೆ ಮೋಟರ್ ವೈರ್ ಜಾಯಿಂಟ್ ಮಾಡಿದ್ದೆ. ಈಗ ಮೋಟಾರ್ ತಿರ್ಸ್ರೆ ಬಲ್ಬ್ ಪಳಪಳ ಅಂತ ಹೊಳಿತ್ ಕಾಣಿ. ಇನ್ನು ನಾವು ಇದನ್ನ ರೆಡಿ ಮಾಡೋಕೆ ಶುರು ಮಾಡುವ. ಹಿಂಗೆ P V C sheet cut ಮಾಡಿ ಇದ್ರ ಮೇಲೆ ಫ್ಯಾನ್ ಬ್ಲೇಡ್ ರೆಡಿ ಮಾಡ್ತಾ ಇಪ್ಪತ್ತಿಗೆ ಬ್ಯಾಕ್ ಸೈಡಲ್ಲೇ ಇವರಿಬ್ರ ಕೆಲಸ ಶುರು. ನಾನೇ ಎಲ್ರಿಗೂ ಉಪದ್ರ ಮಾಡೋದಂದ್ರೆ ಇವರಿಬ್ರು ಸೇರಿ ನಂಗೆ ಉಪದ್ರ ಕೊಡುದು. ಅಂತೂ ನಮ್ಮ ಮೋಟರ್ ಬೇಸ್ ಮತ್ತೆ ಫ್ಯಾನ್ ರೆಡಿ. ಈಗ ಇದನ್ನ ಕವರ್ ಮಾಡೋದಕ್ಕೆ ಈ ಪೈಪ್ ಅನ್ನ ಕಟ್ ಮಾಡಿ ಹಾಕುವ. ಈಗ ಔಟರ್ ಕವರ್ ರೆಡಿ. ಈಗ ಇದಕ್ಕೆ ಇನ್ಲೆಟ್ ಮತ್ತೆ ಔಟ್ಲೆಟ್ ಪೈಪ್ ಅನ್ನ ಕೊಡ್ಬೇಕು. ಹಿಂಗೆ ಪೈಪ್ಗೆ ಮಾರ್ಕ್ ಮಾಡ್ಕೊಂಡು ಡ್ರಿಲ್ಲಲ್ಲಿ zuy zuy ಅಂದಳಿಗೆ ಹೋಲ್ ಮಾಡಿ ಎಕ್ಸೋ ಬ್ಲೇಡಲ್ಲೂ ಕಟ್ ಮಾಡಿ ಅಂತೂ ನಮ್ಮ ಡಿಸೈನ್ ರೆಡಿ. ಇದನ್ನ ಪಟ್ಟ ಅಂಟಿಸಿ ಟೆಸ್ಟ್ ಮಾಡುವ. ಈಗ ಪಟಪಟ ಅಂದಳಿ ಗಮ್ ಹಾಕಿ ಅಂಟಿಸಿ ತಕೊಂಡು ಹೋದೆ ಟೆಸ್ಟ್ ಮಾಡೋಕೆ. ಆದ್ರೆ ಇಲ್ಲಿ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಎಂತಕಂದ್ರೆ ಈ ಡಿಸೈನ್ ರನ್ ಆಗಿಲ್ಲ. ಎಂತಕಂದ್ರೆ ನೀರು ಇನ್ಲೆಟ್ ಇಲ್ಲದೆ ಆದ್ರೆ ಔಟ್ಲೆಟ್ ಇಲ್ಲಿ ಕೊಟ್ಟಿತ್ತು, ಆದ್ರೆ ನೀರು ಬಂದು ನಿಲ್ತಾ ಇರೋದು ಇಲ್ಲಿ. ಸೊ ನೀರಲ್ಲಿ ಸ್ಟಾಕ್ ಆತಿತ್ತು, ಫ್ಯಾನ್ ರನ್ ಆತಿಲ್ಲ. ಈಗ ನಾವು ಈ ಡಿಸೈನ್ ಅನ್ನ ಸ್ವಲ್ಪ ಚೇಂಜ್ ಮಾಡ್ರೆ, ಈ ಇನ್ಲೆಟ್ ಇಲ್ಲಿ ಕೊಟ್ಟು ಮತ್ತೆ ಔಟ್ಲೆಟ್ ಇಲ್ಲಿ ಕೊಟ್ರೆ ನೀರು ಹಾಗೆ ರಪ್ಪ ಅಂದೇಳಿ ಇನ್ನೊಂದ್ಸಲಿಗೆ ಡಿಸೈನ್ ರೆಡಿ ಮಾಡಿದೆ. ನಮ್ಮ ಸೆಕೆಂಡ್ ಡಿಸೈನ್ ಕೂಡ ರೆಡಿ. ಫಸ್ಟ್ ಡಿಸೈನ್ ಇದು, ಸೆಕೆಂಡ್ ಡಿಸೈನ್ ಇದು. ಇದ್ರಂಗಾರು ಹತ್ತ ಕಾಂಬ ಓನಾಗಪ್ಪ. ಅಯ್ಯ ಮಾರ್ರೆ, ಇದಕ್ಕೆಂತ ರೋಗ ಹಿಡಿತೋ. ಎಂತಕಂದ್ರೆ ವರ್ಕ್ ಆಗ್ತಾ ಇಲ್ಲ. One more try. ನಾನಾ ಇಲ್ಲಪ್ಪ, ನಾವಂತೂ ಬಿಟ್ಕೊಡು ಮಾತೇ ಇಲ್ಲ ಕಾಣಿ. ಹಾಂಗಾಯಿ ಬೇಗ ಬೇಗ ಲಾಸ್ಟ್ ಡಿಸೈನಲ್ಲಿ ಇದ್ದ ಪ್ರಾಬ್ಲಮನ್ನು ಎಲ್ಲ ಕಂಡ್ಕಂಡು ಇನ್ನೊಂದು ಡಿಸೈನು ರೆಡಿ ಮಾಡಿದೆ. ಹಾಗೆ ಈಗ ಒಂದು ಖುಷಿ ವಿಷಯನೂ ಕಾಯ್ತಾ ಇದ್ದಿತ್ತು ಕಾಣಿ. ಮನೆಗೆ ನೀರ್ ಹಾಕು ಪೈಪಿಗೆ ಕೊಡುವ ಕಂಡೆ, ಆರ ಸರಿ ಆಯಿಲ್ಲ ಅಂದ್ರೆ ಅಬ್ಬಿ ಬೆರ್ಸ್ಕೊ ಬರ್ತಾಳೆ. ಹಂಗಾಗಿ ಎಕ್ಸ್ಟ್ರಾ ಒಂದ್ ಗೇಟ್ ವಾಲ್ ಇತ್ತು, ಅದಕ್ಕೆ ನಾವು ಇದನ್ನ ಸಿಕ್ಸಿ ಟ್ರೈ ಮಾಡುವ.
ಹಾ, ನೀರು ವೇಸ್ಟ್ ಆತಿಲ್ಲ, ಕೆಳಗೆ ಬಕೆಟ್ ಇತ್ತಕ್ಕ. ಸ್ಟಾರ್ಟ್. ಬಿಸಿಲು ಜಾಸ್ತಿ ಆಯ್ತು, ಲೈಟ್ ತೋರೋದಿಲ್ಲ. ಆದ್ರೆ ನಾವು ನಿನ್ನೆ ರಾತ್ರಿ ಮಾಡೋದ ಒಂದು ಫುಟೇಜ್ ಅನ್ನು ಹಾಕಿದೆ ಕಾಣಿ. ಮಲ್ಟಿಮೀಟರ್ ಅಲ್ಲೇ ಎಷ್ಟು ವೋಲ್ಟ್ ಬತ್ತಿತ್ತಂತನೋ ಕಾಂಬ. ಸಾರಿ, ಗಮ್ಮೆಂತ ಹಾಕ್ಲಿಲ್ಲ, ಹಂಗಾಗಿ ಹಾರಿ ಹೋಯ್ತು. ಅಂತೂ ನಮ್ ಡಿಸೈನ್ ವರ್ಕ್ ಆಯ್ತು. ಹೆಂಗಂದ್ರೆ ಫ್ಯಾನ್ ಇಂದ ಕೆಳಗೆ ಕೊಟ್ಟಿರೋ ಗ್ಯಾಪ್ ಇಂದ ನೀರು ಫ್ಯಾನ್ ಅನ್ನ ತಿರುಗಿಸೋದು ತಡೆಯುವುದಿಲ್ಲ. ಸೊ ಇದು ಕಂಟಿನ್ಯೂ ರನ್ ಆಯ್ತು. ಆದ್ರೆ ಇದು point five watt L E D, ಇದಕ್ಕಿಂತ ಜಾಸ್ತಿ ವ್ಯಾಟ್ ಇರೋ ಎಲ್ ಇ ಡಿ ರನ್ ಮಾಡ್ಕಂದ್ರೆ ಈ ಮೋಟರ್ನ ನಾವು ಇನ್ನೂ ಡೆವಲಪ್ ಮಾಡ್ಕತ್. ಈ experiment ಅಂತೂ ಸಕ್ಸಸ್ ಆಯ್ತು. ಹಂಗಾರೆ ಹೋಪಲ್ಲ zuy.